Good morning, DXN. My name is Anand Masali, Bagalkot, Karnataka State. My mobile number is 9242494770. ಇವತ್ತಿನ ದಿವಸ ವಿಶ್ವ ಯೋಗ ದಿನ. ಯೋಗ ಅನ್ನುವಂಥದ್ದು ಮೂಲತಃ ನಮ್ಮ ಭರತ ಖಂಡದಲ್ಲಿಯೇ ಹುಟ್ಟಿಕೊಂಡಿರುವಂತಹದ್ದು. ಯೋಗ ಅನ್ನುವುದರ ಅರ್ಥ ಕೂಡುವಿಕೆ, ಒಂದಾಗುವಿಕೆ ಅಂತ ಆಗ್ತದೆ. ನಾವು ನೀವು ಭೇಟಿಯಾಗಿದ್ದು ಒಂದು ಯೋಗ ಯೋಗ್ರಪ್ಪ ಅಂತ ಹೇಳ್ತೀವಲ್ಲ, ಯೋಗ ಮತ್ತು ವೇದ ಇವೆರಡೂ ನಮ್ಮ ಪ್ರಾಚೀನ ಪದಗಳು, ತುಂಬಾ ವಿಶಾಲವಾದ ಅರ್ಥವನ್ನ ಹೊಂದಿದಾವು. ಇವತ್ತಿನ ದಿವಸ ಯೋಗದ ಬಗ್ಗೆ ಬಹಳ ಜನ ಮಾತಾಡ್ತಾರ, ಆಮೇಲೆ ಕಾರ್ಯಕ್ರಮಗಳನ್ನ ನೆರವೇರಿಸ್ತಾರ. ಎಷ್ಟೋ ಜನ ಯೂಟ್ಯೂಬ್ನಲ್ಲೂ ಕೂಡ ಇವತ್ತಿನ ದಿವಸ ಯೋಗದ ಬಗ್ಗೆ ಮಾತಾಡ್ತಾರ. ನಾನು ನನ್ನ ತಿಳುವಳಿಕೆ ಪ್ರಕಾರ ಯೋಗ ಅನ್ನುವಂಥದ್ದು ಎಷ್ಟು ಅವಶ್ಯದ, ಅದರ ಮಹತ್ವ ಏನು, ಅದನ್ನ ನಾವು ಯಾವ ರೀತಿ ಅಳವಡಿಸಿಕೊಂಡ್ರೆ ಬಹಳ ಚಲೋ ಅನ್ನೋದ್ರ ಬಗ್ಗೆ ನನಗೆ ತಿಳಿದಷ್ಟು ಹೇಳ್ತೀನಿ ನಾನು. ನನಗಿಂತಲೂ ಹೆಚ್ಚು ತಿಳುವಳಿಕೆ ಇದ್ದವ್ರು ಸಾಕಷ್ಟು ಜನ ಅದಾರ, ಅದರೊಳಗೆ ನಾನು ಒಬ್ಬವ. ನನಗೇನ್ ತಿಳಿದ ಅದನ್ನ ತಮಗ ಒದಗಿಸ್ಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಈ ಯೋಗ ಅನ್ನುವಂತಹದ್ದು ಜ್ಯೋತಿಷ್ಯದಲ್ಲೂ ಕೂಡ ಬರ್ತದ. ನಮ್ಮ ಬಿ.ವಿ. ರಾಮಣ್ಣವರು ನಮ್ಮ ಮಾನಸ ಗುರು ಜ್ಯೋತಿಷ್ಯದಲ್ಲಿ, ಅವರು 300 ಮುಖ್ಯ ಯೋಗಗಳು ಅಂತ ತಿಳ್ಕೊಂಡು ಜ್ಯೋತಿಷ್ಯದಲ್ಲಿ ಬರ್ತಕ್ಕಂತಹ 300 ಮುಖ್ಯ ಯೋಗಗಳದ್ದ ಒಂದು ಗ್ರಂಥ ರಚನೆ ಮಾಡ್ಯಾರ. ಯೋಗ ದಿನಾಚರಣೆ ನಮ್ಮ ಈಗಿನ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮೋದಿ ಅವರು ಇದನ್ನ ಜನಪ್ರಿಯಗೊಳಿಸಿದರು. ಯೋಗ ದಿನಾಚರಣೆ, ವಿಶ್ವ ಯೋಗ ದಿನಾಚರಣೆ ಜೂನ್ 21 ಅನ್ನೋದನ್ನ ಅದನ್ನ ಮುಂಚೂಣಿಗೆ ತಗೊಂಡ್ಬಂದವರು ನಮ್ಮ ಪ್ರಧಾನಮಂತ್ರಿಗಳಾದಂಥ ಮೋದಿ ಅವರು. ಈ ಶ್ರೇಯಸ್ಸು ಅವ್ರಿಗೆ ಸಲ್ತದ. ಆದ್ರೆ ಯೋಗ ಅಂದ ಕೂಡಲೇ ಬಹಳ ಜನರು ಏನ್ ತಿಳ್ಕೊತಾರ ಅಂತಂದ್ರ, ಒಂದು ಶಿಸ್ತುಬದ್ಧವಾದಂತಹ ದೇಹದ ವ್ಯಾಯಾಮ ಅಂತ ತಿಳ್ಕೊತಾರ. ಇದಷ್ಟಕ್ಕೆ ವ್ಯಾಯಾಮಕ್ಕೆ ಯೋಗ ಅಂತ ಅನ್ನಲ್ಲ. ಯೋಗ ಅನ್ನುವುದರ ಅರ್ಥ ಬಹಳ ಆಳವಾಗಿದೆ. ಅದು ಬಹುತೇಕ ಎಲ್ಲರಿಗೂ ಸಿಗಂಗಿಲ್ಲ. ಈಗ ಕಾರ್ಯಕ್ರಮ, ಯೋಗ ಕಾರ್ಯಕ್ರಮ ಮಾಡಿದ್ರೆ ಸಾವಿರಾರು ಜನ ಸೇರಿರ್ತಾರ, ಕೆಲವು ಕಡೆ ಲಕ್ಷಾಂತರ ಜನ ಸೇರಿರ್ತಾರ. ಎಲ್ಲರೂ ಯೋಗ ಮಾಡ್ತಾರ, ಬಟ್ ಅದು ಎಲ್ಲರಿಗೂ ಯಾವ ಪ್ರಮಾಣದಲ್ಲಿ ಅದು ಯೋಗ ಅನ್ನೋದು ಸಿಗಬೇಕು, ಸಂಪೂರ್ಣ ಯೋಗ ಅನ್ನುವಂಥದ್ದು ಎಲ್ಲರಿಗೂ ಸಿಗುದಿಲ್ಲ. ಯಾಕಂತಂದ್ರ ಯೋಗ ಅಂತಂದ್ರ ದೇಹ ಮತ್ತು ಮನಸ್ಸುಗಳನ್ನ ಒಂದು ಮಾಡೋದು, ಕೂಡಿಸುವುದು. ದೇಹ ಮತ್ತು ಮನಸ್ಸುಗಳು ಒಂದಾದುವಪ್ಪ ಅಂತಂದ್ರ, ಒಗ್ಗೂಡಿದುವಪ್ಪ ಅಂತಂದ್ರ ನಾವು ಆರೋಗ್ಯವಾಗಿರ್ತೀವಿ ಅನ್ನುವಂಥದ್ದು ನಮ್ಮ ಋಷಿ ಮುನಿಗಳ ಉದ್ದೇಶ ಆಗಿತ್ತು. ಯೋಗ ಅನ್ನುವಂಥದ್ದನ್ನ ನಾವು ಪಾಲಿಸಿದೀವಿ ಅಂದ್ರೆ, ಕಾಯ ವಾಚ ಮನಸ ಅದನ್ನು ಚೆನ್ನಾಗಿ ಪಾಲಿಸಿದೀವಿ ಅಂತಂದ್ರೆ ಅದರ ಸಂಪೂರ್ಣ ನಮಗ ಫಲ ಸಿಗ್ತದೆ. ಅದು ಎಲ್ಲರಿಗೂ ಸಿಗಂಗಿಲ್ಲ. ಎಷ್ಟೋ ಕಡೆಗೆ ನನಗ ಗೊತ್ತಿದ್ದ ಮಟ್ಟಿಗೆ ಅಂತಂದ್ರೆ ಯೋಗ ಗುರುಗಳು ಎಷ್ಟೋ ಜನ ಯೋಗ ಗುರುಗಳಿಗೆ ಅದು ಪರಿಪೂರ್ಣವಾಗಿ ಸಿಕ್ಕಿಲ್ಲ ಅಂತ ನನಗನ್ನಿಸ್ತದ. ಯಾಕಂದ್ರೆ ಸಾಮಾನ್ಯವಾದಂಥದ್ದಲ್ಲ ಇದು ಯೋಗ ಅನ್ನುವಂಥದ್ದು. ಇದು ಸುಲಭವಾಗಿ ಎಲ್ರಿಗೂ ಕೈಗೆಟುಕುವಂಥದ್ದಲ್ಲ. ಕೆಲವರು ಛಲವಾದಿಗಳಿರ್ತಾರ, ಹಠವಾದಿಗಳಿರ್ತಾರ, ಪ್ರಯತ್ನವಾದಿಗಳಿರ್ತಾರ. ಸ್ವಲ್ಪ ಹೆಚ್ಚು ಕಮ್ಮಿ ಅವರಲ್ಲಿ ರಜೋಗುಣ ಇರ್ತದ. ಆ ರಜೋಗುಣ ಇದ್ದವ್ರು ಏನ್ ಮಾಡ್ತಾರ ಅಂದ್ರೆ ಬಹಳ ಪ್ರಯತ್ನವಾದಿ ಇರ್ತಾರ. ಅವರೆಲ್ಲ ಏನಪ್ಪಾ ಅಂದ್ರೆ ನಸಿನ್ಯಾಗ 4 ಗಂಟೆಗೆ ಹೇಳಕ್ಕೂ ರೆಡಿ ಇರ್ತಾರ, 3 ಗಂಟೆಗೆ ಹೇಳಲಿಕ್ಕೂ ರೆಡಿ ಇರ್ತಾರ. ನೀವೆಲ್ಲಿ ಬಾ ಅಂದ್ರೆ ಅಲ್ಲಿ ಬರ್ತಾರ. ಹ್ಯಾಗ ನೀವು ವ್ಯಾಯಾಮ ಮಾಡಂತೀರ ಹಾಗ ಮಾಡ್ತಾರ, ಎಲ್ಲದಕ್ಕೂ ತಯಾರಿರ್ತಾರ.
ಅವ್ರು ನೋಡ್ಬಿಟ್ರೆ, ಏ ಇವ್ರೆಲ್ಲ ಯೋಗ ಮಾಡಿ ಎಲ್ಲ ಎಷ್ಟು ಸಂಪಾದನೆ ಮಾಡ್ಕೊಂಡ್ಬಿಟ್ರಪ್ಪ, ಇವ್ರು ಸಾಧನೆ ಮಾಡಿಬಿಟ್ರು, ಅವ್ರು ಬಹಳ ಮುಂದೆ ಹೋಗಿಬಿಟ್ರು ಸಾಧನೆ ಒಳಗ, ನಾವೆಲ್ಲ ಬಹಳ ಹಿಂದದೀವಿ ಅಂತ ನಾವು ತಿಳ್ಕೊಂತೀವಿ. ಹಾಗಿರಲ್ಲ, ಅವ್ರಿಗೂ ಕೂಡ ಅದು ಅಷ್ಟು ಸುಲಭವಾಗಿ ದೊರಕುದಿಲ್ಲ. ಎಷ್ಟು ಪ್ರಮಾಣದಲ್ಲಿ ಅದು ದೊರಕಬೇಕು ಅಷ್ಟು ಪ್ರಮಾಣದಲ್ಲಿ ಅದು ದೊರಕುದಿಲ್ಲ. ಕಾರಣ ಏನು ಅಂತಂದ್ರ, ಈ ರಜೋಗುಣ ಇದ್ರ ಸಂಪೂರ್ಣ ದೇಹ ಮತ್ತು ಮನಸ್ಸು ಒಂದಾಗೋದು ಕಷ್ಟ ಅದ. ರಜೋಗುಣ ಅಥವಾ ತಮೋಗುಣ ಇದ್ರ ದೇಹ ಮತ್ತು ಮನಸ್ಸು ಒಂದಾಗೋದು ಬಹಳ ಕಷ್ಟ ಅದ. ಮೊನ್ನೆ ಒಂದು ವಿಡಿಯೋ ಮಾಡಿದಾಗ ಹೇಳಿದೆ ನಾನು, ಮನಸ್ಸಿಗೆ ಮೂರದವು ವಿಷಯ, ದೇಹಕ್ಕೂ ಮೂರದವು. ಮನಸ್ಸಿಗೆ ಸತ್ವ, ರಜಸ್, ತಮಸ್, ಸತ್ವಗುಣ, ರಜೋಗುಣ, ತಮೋಗುಣ ಅನ್ನುವಂಥವು ಮನಸ್ಸಿಗದಾವು. ಅದರೊಳಗೆ ಶ್ರೇಷ್ಠವಾದಂತಹದ್ದು ಸತ್ವಗುಣ. ಇನ್ನು ದೇಹದೊಳಗ ವಾತ, ಪಿತ್ತ, ಕಫ ಅಂತ ಮೂರದಾವ. ಈ ಮೂರರಲ್ಲಿ ಒಂದ್ಯಾವ್ದಾದ್ರೂ ಹೆಚ್ಚು ಕಮ್ಮಿ ಆದ್ರೂ ಕೂಡ ದೇಹ ಆರೋಗ್ಯವಾಗಿರುವುದಿಲ್ಲ. ಮತ್ತು ಮನಸ್ಸು ಕೂಡ ಆರೋಗ್ಯವಾಗಿರ್ಬೇಕಪ್ಪ ಅಂದ್ರೆ ಅದರಲ್ಲಿ ಸತ್ವ ಗುಣ ಹೆಚ್ಚಿನ ಪ್ರಮಾಣದಲ್ಲಿ ಇರಬೇಕು. 100ಕ್ಕೆ 100 ಸತ್ವ ಗುಣಗಳನ್ನ ಅಳವಡಿಸಿಕೊಂಡವ್ರು ಸಿಗುವುದು ಬಹಳ ಅಪರೂಪ, ಬಹಳ ಅಪರೂಪ. ಚಾನ್ಸೇ ಇಲ್ಲ ಅಂತಂದ್ರೂ ಅಡ್ಡಿ ಇಲ್ಲ. ಯಾಕಂದ್ರೆ ರಜೋಗುಣ ಮತ್ತು ತಮೋಗುಣಗಳು ಅದರಲ್ಲಿ ಒಂದಕ್ಕೊಂದು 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 ಜೋಡಿ ಬಂದ್ಬಿಡ್ತಾವು, ಸರ್ಗನ ಕಾಲ್ ಚಾಚಿ ಬಿಡ್ತಾವು, ಸರ್ಗನ ಬಂದ್ ಸೇರ್ಕೊಂಡ್ಬಿಡ್ತಾವು. ಅದಕ್ಕ ನಾವು ಎಷ್ಟು ಸಾಧ್ಯವೋ ಅಷ್ಟು ಸತ್ವ ಗುಣಗಳನ್ನ ಅಳವಡಿಸಿಕೊಂಡು ಸತ್ಯ, ಧರ್ಮ, ಶಾಂತಿ, ಪ್ರೇಮ, ಅಹಿಂಸೆಗಳನ್ನ ಅಳವಡಿಸಿಕೊಂಡು ವಾತ, ಪಿತ್ತ, ಕಫ ಆ ಮೂರನ್ನ ಸಮನಾಗಿ ಇಟ್ಟುಕೊಂಡು ಈ ಮೂರನ್ನ ಸತ್ವಗುಣದಿಂದ ಸರಿಪಡಿಸಿಕೊಂಡು ನಾವು ಯೋಗವನ್ನ ಮಾಡಿದರೆ, ಯೋಗದ ಆಚರಣೆಯನ್ನ ಮಾಡಿದರೆ, ಅವಾಗ ನಾವು ಬಹುತೇಕ ಅದ್ರೊಳಗ ಸಕ್ಸಸ್ ಆಗ್ಲಿಕ್ಕೆ ಸಾಧ್ಯದ. ಆ ಯೋಗದ ಲಾಭವನ್ನ ಸಾಧ್ಯವಾದಷ್ಟು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ನಾವು ಪಡಿಲಿಕ್ಕೆ ಸಾಧ್ಯದ ಅನ್ನುವಂಥ ಮಾತನ್ನ ಇವತ್ತಿನ ದಿವಸ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇನ್ನೂ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಬಹಳ ಸಮಯ ಬೇಕಾಗ್ತದ. ಇವತ್ತಿನ ವಿಡಿಯೋವನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you sir, thank you very much. ತಾವು ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ರಿ, ಆಗಿರ್ಲಿಲ್ಲ ಅಂದ್ರೆ ಆಗ್ರಿ, ಅಥವಾ ಆಗಿದ್ರಿ ಅಂದ್ರೆ ಬೇರೆದವ್ರಿಗೂ ಕೂಡ ಸಬ್ಸ್ಕ್ರೈಬ್ ಆಗ್ಲಿಕ್ಕೆ ಹೇಳ್ರಿ. ಬೇರೆದವ್ರಿಗೆ ನೀವೆಲ್ಲ ಇದನ್ನ ಸಾಧ್ಯ ಆದಷ್ಟು ಸೆಂಡ್ ಮಾಡ್ರಿ. ಆಮೇಲೆ ನೀವು ಲೈಕ್ ಮಾಡ್ರಿ, ಬೇರೆದವ್ರಿಗೂ ಶೇರ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.